ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು avarekalina kai gojju ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಕೈಯಲ್ಲಿ ನಾವು ಕಿವುಚೋದ್ರಿಂದ ಇದಕ್ಕೆ ಕಿವುಚೆಸರು ಅಂತ ಹೇಳೋದು. ಎಂಥ ಟೇಸ್ಟಿಯಾಗಿರುತ್ತೆ ಗೊತ್ತಾ ಈ ಸಾಂಬಾರು. ಸಡನ್ನಾಗಿ ಮಾಡ್ಬೋದು, ಖಾರ ರುಬ್ಬೋ ಹಾಗಿಲ್ಲ, ಏನೂ ಇಲ್ಲ. ಯಾವ ರೀತಿ ಅಂತ ನೋಡ್ಕೊಳ್ಳೋಣ ಬನ್ನಿ. ಮುದ್ದೆ ಅನ್ನಕ್ಕಂತೂ ಒಂದು ಮುದ್ದೆ ತಿನ್ನೋ ಬದಲು ಎರಡು ಮುದ್ದೆ ಖಂಡಿತವಾಗಿ ತಿಂತೀರಾ. ಯಾವ ರೀತಿ ಅಂತ ನೋಡ್ಕೊಳ್ಳೋಣ. ನೋಡಿ, ಮೊದಲಿಗೆ ಅವರೆಕಾಳು ತೊಗೊಂಡಿದ್ದೀನಿ. ಅರ್ಧ ಕೆ ಜಿಯಷ್ಟು ಅವರೆಕಾಳಿದೆ ಇದು. ಅದಕ್ಕೆ ನಾನೀಗ ಬದನೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. 5 ಬದನೆಕಾಯಿ ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ಹಾಕ್ಕೊಂಡಿನಿ. ಉದ್ದ ಬದನೆಕಾಯಿ ಆದರೂ ತೊಗೋಬೋದು, ಇಲ್ಲಾಂದರೆ ಈ ಥರ ದುಂಡು ಬದನೆಕಾಯಿ ಆದರೂ ತೊಗೋಬೋದು, ಯಾವುದಿರುತ್ತೋ ಅದು. ಟೊಮೆಟೊ 3, ಮೆಣಸಿನ್ಕಾಯಿ ನಮ್ಮ ಖಾರಕ್ಕೆ ತಕ್ಕ ಹಾಗೆ ಮೆಣಸಿನ್ಕಾಯಿ ತೊಗೋಬೇಕು. ನಾನಿಲ್ಲಿ ಒಂದು 10ರಿಂದ 12 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಇದನ್ನು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕಬೇಕು. ಮುಳುಗುವುದಕ್ಕಿಂತ ಸ್ವಲ್ಪ ಜಾಸ್ತಿ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಇಷ್ಟು ನೀರನ್ನು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಟೀ ಸ್ಪೂನಿನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಕರೆಕ್ಟಾಗಿರುತ್ತೆ. ಈಗೆಲ್ಲ ಉಪ್ಪು ಹಾಕಿದ ಮೇಲೆ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಆಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ವೆಯ್ಟ್ ಹಾಕಿ ಒಂದೇ ವಿಷಲ್ ಆದರೆ ಸಾಕು. ಉದ್ದ ಬದನೆಕಾಯಿ ಆದರೆ ನಾನು ತಗೊಂಡಿರೋ ಅವರೆಕಾಳಿಗೆ 2ರಿಂದ 3 ಆದರೆ ಸಾಕಾಗುತ್ತೆ. ಇವಾಗ ಒಂದು ವಿಷಲ್ ಆಗಿ ಗ್ಯಾಸ್ ಎಲ್ಲ ರಿಲೀಸ್ ಆದಮೇಲೆ ನಾನು ಕುಕ್ಕರ್ ಮುಚ್ಚಳ ತೆಗೆದಿದ್ದೀನಿ ನೋಡಿ, ಕರೆಕ್ಟಾಗಿ ಬೆಂದಿದೆ ತರಕಾರಿ ಎಲ್ಲ. ಈಗ ಈ ಸಿಪ್ಪೆ ತೆಗಿತಾ ಇದ್ದೀನಿ ನೋಡಿ, ನಾನು ಟೊಮೆಟೊ ಹಣ್ಣಿನ ಸಿಪ್ಪೆ ಎಲ್ಲ ತೆಕ್ಕೊಳ್ತಾ ಇದ್ದೀನಿ. ಬಾಯಿ ಬಾಯಿಗೆ ಸಿಗುತ್ತೆ ಅಂದ್ಬಿಟ್ಟು ಆ ರೀತಿ ತೆಗಿತಾ ಇದ್ದೀನಿ. ಅವರೆಕಾಳು ಕೂಡ ಚೆನ್ನಾಗಿ ಬೆಂದಿದೆ ನೋಡಿ, ತೋರಿಸ್ತೀನಿ ನೋಡಿ, ಮೆತ್ತಗೆ ಬೆಂದಿದೆ. ಈ ಥರ ಬೇಯಬೇಕು ಅವರೆಕಾಳು. ಈಗ ಈ ಮೇಲ್ಗಡೆ ಬಂದಿದೆ ಅಲ್ವಾ ಬದನೆಕಾಯಿ, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ನಾನು ಒಂದು ಈ ರೀತಿ ಬಾಣಲೆಗೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಪಾತ್ರೆಗೆ. ನೋಡಿ, ಈ ಥರ ತೆಕ್ಕೋಬೇಕು. ಒಂದೊಂದು ಅವರೆಕಾಳು ಬಂದರೂ ಪರವಾಗಿಲ್ಲ, ಅದ್ರ ಜೊತೆಗೆ ಎಲ್ಲ ಈ ರೀತಿ ತೆಕ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ಇವಾಗ ತೆಕ್ಕೊಂಡಾಯಿತು, ಕ್ಲೀನಾಗೆಲ್ಲ ತೆಕ್ಕೊಳ್ತಾ ಇದ್ದೀನಿ ನೋಡಿ. ಕೊನೆಯಲ್ಲಿ ಇದನ್ನು ಈ ರೀತಿ ಚಿಮಟದಿಂದ ತೆಗೆದುಬಿಟ್ರೆ ಬೇಗ ಆಗಿಬಿಡುತ್ತೆ. ಈಗ ಅವರೆಕಾಳು ಹಾಗೂ ನೀರಿದೆ, ಇದೆರಡನ್ನು ನಾವು ಸಪ್ರೇಟ್ ಮಾಡಬೇಕು. ತರಕಾರಿ ಎಲ್ಲ ತೆಕ್ಕೊಂಡಾಯಿತು. ಅವರೆಕಾಳನ್ನು ಮಾತ್ರ ನಾನಿವಾಗ ಈ ರೀತಿಯಾಗಿ ಬಸ್ಕೊಳ್ತಾ ಇದ್ದೀನಿ ನೋಡಿ. ಹುಣಸೆ ಹಣ್ಣನ್ನು ಸ್ವಲ್ಪ ಈ ರೀತಿ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಇದನ್ನು ರಸ ತೆಕ್ಕೊಳ್ತೀನಿ ನಾನು, ಚೆನ್ನಾಗಿ ಕಿವುಚ್ಬಿಟ್ಟು ರಸ ತೆಕ್ಕೊಳ್ತೀನಿ. ಇವಾಗ ನೋಡಿ, ನೀರೆಲ್ಲ ಕೆಳಗಿದೆ, ಮೇಲ್ಗಡೆ ಕಾಳಿದೆ. ಇನ್ನೂ ಸ್ವಲ್ಪ ಇದು ಬಸ್ಕೋಬೇಕು. ಒಂದು ಸೈಡಿಗೆ ಇದನ್ನು ಇವಾಗ ಎತ್ತಿಟ್ಕೊಳ್ತೀನಿ.
ನಾನು ಬದನೆಕಾಯಿ ಟೊಮೆಟೊ ಎಲ್ಲ ತೆಗೆದಿಟ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಒಂದು ಅರ್ಧ ಸೌಟಷ್ಟು ಅವರೆಕಾಳು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೇ ಬೆಳ್ಳುಳ್ಳಿ 6 ಎಸಳನ್ನು ಈ ರೀತಿ ಗೆಚ್ಕೊಂಡಿದ್ದೀನಿ ನೋಡಿ ಸಣ್ಣದಾಗಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನಿನಷ್ಟು ಜೀರಿಗೆ ಪುಡಿ ಎಲ್ಲ ಹಾಕಿಬಿಟ್ಟು ಕ್ಲೀನಾಗಿ ಈ ರೀತಿಯಾಗಿ ಕಿವುಚ್ಕೋಬೇಕು. ಅವರೆಕಾಳು ಸ್ವಲ್ಪ ಈ ರೀತಿ ಮಾಡಿಕೊಂಡು ಕಿವುಚ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಬೇರೆ ನೀವು ಅರ್ಧ ಸೌಟಿನಷ್ಟು ಅವರೆಕಾಳನ್ನು ಬೇರೆ ಒಂದು ಬೌಲ್ಗೆ ಹಾಕಿ ಅದರಲ್ಲಿ ಮ್ಯಾಶ್ ಮಾಡಿಬಿಟ್ಟು ಇದಕ್ಕೆ ಹಾಕ್ಕೊಂಡು ಬೇಕಾದರೆ ನೀವು ಎಲ್ಲ ಕ್ಲೀನಾಗಿ ಮ್ಯಾಶ್ ಮಾಡ್ಕೋಬೋದು ತರಕಾರಿ ಹಾಗೂ ಅವರೆಕಾಯಿ ಎಲ್ಲ. ಈಗೆಲ್ಲ ನಾನು ಕ್ಲೀನಾಗಿ ಈ ರೀತಿ ಕೈಯಲ್ಲೇ ಮ್ಯಾಶ್ ಮಾಡ್ತಾಯಿದ್ದೀನಿ ನೋಡಿ, ಕಿವುಚ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ಕ್ಲೀನಾಗಿ ಇವಾಗ ಕಿವುಚ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಈ ರೀತಿ ಹಸಿರು ಮೆಣಸಿನ್ಕಾಯ್ದು ಸಿಪ್ಪೆ ಇರುತ್ತಲ್ವ, ಅದು ತೆಗೆದು ಹಾಕ್ಬೋದು, ಕೈಗೆ ಸಿಗುತ್ತದು. ಹುಣಸೆ ಹಣ್ಣನ್ನು ನೆನೆಯೋಕ್ಕೆ ಹಾಕಿದ್ದೆ ಅಲ್ವಾ, ಅದರ ರಸ ತೆಗೆದುಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಬೇಯಿಸಿದ ನೀರಿತ್ತಲ್ವ, ನಾನು ಬಸ್ಕೊಂಡಿದ್ನಲ್ಲ, ಆ ನೀರನ್ನು ಈ ಕಿವುಚಿದ್ನಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ತರಕಾರಿ ಹಾಗೂ ಅವರೆಕಾಳನ್ನೆಲ್ಲ ಮ್ಯಾಶ್ ಮಾಡ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಹಾಕ್ಕೊಂಡು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇಷ್ಟೇ ಗಟ್ಟಿಗಿರಬೇಕು ಅಂತ ಏನಿಲ್ಲ, ಇನ್ನೂ ನೀವು ತೆಳು ಬೇಕಾದರೂ ಮಾಡ್ಕೋಬೋದು, ಇಲ್ಲ ನಮಗೆ ಗಟ್ಟಿ ಬೇಕು ಅಂದರೆ ಗಟ್ಟಿಯಾಗಿ ಕೂಡ ನೀವು ಮಾಡ್ಕೋಬೋದು. ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಇಷ್ಟು ತೆಳು ಆಯಿತು ನೋಡಿ. ಇಷ್ಟು ತೆಳುವಾಗಿ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಅಂದರೆ ಬೇಯಿಸಿದ ನೀರು ಇನ್ನೂ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಇನ್ನೂ ತೆಳುವಾಗಿ ಬೇಕಾದರೂ ನೀವು ಮಾಡ್ಕೋಬೋದು. ಈ ಸಾಂಬಾರನ್ನ ಕೈ ಕಿವುಚೆಸರು ಅಂತಾರೆ, ಇಲ್ಲ ಅಂದರೆ ಅವರೆಕಾಳಿನ ಕೈಗೊಜ್ಜು ಅಂತ ಕೂಡ ಹೇಳ್ತಾರೆ. ತುಂಬ ಟೇಸ್ಟಿಯಾಗಿರುತ್ತಿದ್ದು, ಮುದ್ದೆ ಅನ್ನಕ್ಕಂತೂ ಹೇಳಿ ಮಾಡಿಸ್ದಂಗಿರುತ್ತೆ. ಇನ್ನೂ ತಿನ್ನೋಣ ಇನ್ನೂ ತಿನ್ನೋಣ ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನಾನು ಪೂರ್ತಿಯಾಗಿ ಬಸ್ಕೊಂಡಿದ್ನಲ್ವ, ಆ ನೀರನ್ನೆಲ್ಲ ಹಾಕ್ಕೊಂಡೆ ನೋಡಿ. ಇಷ್ಟು ತೆಳುವಾಗಿ ಮಾಡಿದ್ರೂ ಕೂಡ ಸಾಂಬಾರಿದು ತುಂಬ ಚೆನ್ನಾಗಿರುತ್ತೆ. ಆ ನೀರಿನಲ್ಲಿ ನಾವು ತರಕಾರಿ ಅವರೆಕಾಳು ಎಲ್ಲ ಬೇಯಿಸ್ಕೊಳ್ತೀವಲ್ವ, ಮೆಣಸಿನ್ಕಾಯಿ ಉಪ್ಪು ಎಲ್ಲ ಹಾಕಿರ್ತೀವಿ, ಟೊಮೆಟೊ ಎಲ್ಲ, ಆ ನೀರಲ್ಲೇ ಆ ಅಂಶ ಬಂದುಬಿಟ್ಟಿರುತ್ತೆ. ಅದೇ ಸಖತ್ತು ಟೇಸ್ಟಿಯಾಗಿರುತ್ತೆ ನೀರೇ. ಅವರೆಕಾಳು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಸಾಂಬಾರು ಖಂಡಿತ ಮಾಡಿ. ನಿಮಗೆ ಈ ಮೆಣಸಿನ್ಕಾಯ್ದು ಮತ್ತು ಈ ಅವರೆಕಾಳು ಸಿಪ್ಪೆ ಸ್ವಲ್ಪ ಸಿಗುತ್ತೆ ಅಂದರೆ ಅದನ್ನು ಹಿಂಡಿ ತೆಕ್ಕೊಂಬಿಡ್ಬೋದು, ಏನೂ ಪ್ರಾಬ್ಲಮ್ ಆಗೋಲ್ಲ. ನೋಡಿ, ಅನ್ನ ಇಟ್ಕೊಂಡಿದ್ದೀನಿ, ಜೊತೆಗೆ ಅವರೆಕಾಳು ಹಾಕ್ಕೊಳ್ತಾ ಇದ್ದೀನಿ. ಅವರೆಕಾಳಿಗೆ ಒಗ್ಗರಣೆ ಏನೂ ಹಾಕಬಾರ್ದು, ಹಾಗೆ ತಿನ್ನಬೇಕು, ತುಂಬ ಟೇಸ್ಟಿಯಾಗಿರುತ್ತೆ ಅದು. ಈಗ ನಾನು ಅವರೆಕಾಳು ಕೈಗೊಜ್ಜನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಸಖತ್ತಾಗಿರುತ್ತೆ ಊಟ. ಊಟ ಮಾಡ್ತೀನಿ ನಾನು ಇವಾಗ, ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಮುದ್ದೆಗಂತೂ ಹೇಳಿ ಮಾಡಿಸ್ದಂಗಿರುತ್ತೆ, ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ.
ಯಾರಾದರೂ ಕೇಳಿದಾಗ ಏನು ನಿಮ್ಮನೇಲಿ ಸಾಂಬಾರು ಅಂದಾಗ ಅವರೆಕಾಳು ಕೈಗೊಜ್ಜು ಅಂದರೆ ನಿಜಕ್ಕೂ ಅವ್ರ ಬಾಯಲ್ಲಿ ಕೂಡ ನೀರು ಬಂದುಬಿಡುತ್ತೆ, ಅಷ್ಟೊಂದು ರುಚಿಯಾಗಿರುತ್ತೆ. ನಾನು ತಿಂತಾಯಿದ್ದೀನಿ, ತುಂಬ ಚೆನ್ನಾಗಿದೆ ಈ ಟೇಸ್ಟು. ಖಂಡಿತವಾಗಿ ಎಲ್ಲರೂ ಟ್ರೈ ಮಾಡಿ. ಈ ಅವರೆಕಾಳು ಬೇಯಿಸುವಾಗ ನಾವು ಅದಕ್ಕೆ ಎಲ್ಲ ಹಾಕಿರ್ತೀವಿ ಅಲ್ವ, ಮೆಣಸಿನ್ಕಾಯಿ, ತರಕಾರಿ ಎಲ್ಲ ಉಪ್ಪೆಲ್ಲ ಹಾಕಿ ಬೇಯಿಸಿರ್ತೀವಲ್ವ, ಅವರೆಕಾಳು ಕೂಡ ಸಖತ್ತು ಟೇಸ್ಟಿಯಾಗಿರುತ್ತೆ. ನಾವು ಈ ಗೊಜ್ಜಿಗೆ ಜೀರಿಗೆ ಪುಡಿ ಉಪಯೋಗಿಸಿದ್ದೀವಲ್ವ, ಯಾವುದಕ್ಕೆ ಆಗಲಿ ನೀವು ಜೀರಿಗೆ ಪುಡಿ ಉಪಯೋಗಿಸೋದಾದರೆ ಅದನ್ನು ಸ್ವಲ್ಪ ಹುರ್ಕೊಂಬಿಟ್ಟು ಕುಟ್ಕೊಂಡು ಇಟ್ಕೊಂಬಿಡಿ. ಅಥವಾ ಮಿಕ್ಸಿ, ಚಿಕ್ಕದು ಮಿಕ್ಸಿ ಜಾರ್ ಇರುತ್ತಲ್ವ, ಅದಕ್ಕೂ ಕೂಡ ಹಾಕ್ಕೊಂಡು ಇಟ್ಕೊಂಡ್ಬಿಟ್ರೆ ನಿಮಗೆ ಎಲ್ಲ ಅಡುಗೆ ಮಾಡುವಾಗ ಇದು ಯೂಸ್ ಆಗುತ್ತೆ. ಕೆಲವೊಂದಕ್ಕೆ ಜೀರಿಗೆ ಪುಡಿ ಬೇಕೇ ಬೇಕಾಗಿರುತ್ತೆ, ಅಂಥ ಟೈಮಲ್ಲಿ ತುಂಬ ಯೂಸ್ ಆಗುತ್ತೆ. ಮಜ್ಜಿಗೆಗೆ ನೀವು ಜೀರಿಗೆ ಪುಡಿ ಹಾಕಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ಮಜ್ಜಿಗೆ ಎಲ್ಲ ಹದ ಮಾಡ್ತೀರಲ್ವ, ಬೇರೆ ಎಲ್ಲ ಹಾಕಿ ಜೀರಿಗೆ ಪುಡಿ ಕೂಡ ಸ್ವಲ್ಪ ಹಾಕಿ ತುಂಬ ಒಳ್ಳೆಯದು. ಇದೊಂದು ನಿಮಗೆ ಟಿಪ್ಸು. ಇವಾಗ ನೋಡಿ, ನಿಮಗೆಲ್ಲ ಈ avarekalina kai gojju ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.